ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಭಾನುವಾರ, ಭಾಗ್ಯ ಮನೇಲಿ ಇದ್ದಾಳೆ. ಏನು ಮಾಡ್ತಾಳೆ ಭಾಗ್ಯ ಅಂತ ನೋಡೋಣ. ಮತ್ತು ಇನ್ನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ವಿಡಿಯೋ ಅನಿಸಿಕೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಚಹಾ ಮಾಡಕತ್ತೀನಿ. ಹಾಲು ಕಾಸಿದ ಬಗೋಣ ಚಹಾ ಮಾಡತ್ತೀನಿ. ನೀರು ಕಾಯಿಸ್ಕೊಂಡಿನಿ. ಬಿಸಿನೀರು ಕುಡಿಬೇಕಂತ, ಬಿಸಿನೀರು ಕುಡಿದ್ರೆ ಒಳ್ಳೇದಂತ. ಹಂಗಂತ ನಾನು ಡೈಲಿ ಬಿಸಿನೀರು ಕುಡಿಯಲ್ಲ. ಯಾವಾಗ ನೆನಪಾತು ಯಾವಾಗ ನೆನಪಾತದ ಅವಾಗ ಬಿಸಿನೀರು ಕುಡಿತೀನಿ. ಡೈಲಿ ಬಿಸಿನೀರು ಕುಡಿಯಲ್ಲ. ಅದಕ್ಕೆ ನಮ್ಮ ಮನ್ಯಾಗ ಪೂಜೆ ನಡೆದೈತ್ರಿ. ಹಣ್ಮಪ್ಪನ ಗಂಟೆ ಡಣ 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 ಅನ್ನತೈತಿ. ಚಾ ಕುದಿಲಿ, ಭಾಗ್ಯ ಏನು ಮಾಡತ್ತ ನೋಡೋಣ. ನೋಡ್ರಿ, ನನ್ನ ಸಣ್ಣ ಪಾಪ ಮಕ್ಕೊಂಡದ ಆಡ್ಲಾಗತೈತಿ ಪಾಪ. ಅಯ್ಯೋ ಪಾಪು, ಜಳಕದ್ ಮಾಡಲ್ಲೇನು ಪಾಪು? ಹಾ
ನನ್ಗೆ ಜಳಕ ಬಂದ
ಹ್ಮ್ ಆಮೇಲೆ ಮಿಕ್ಕಿದ್ದೆಲ್ಲ ಬಂದ್. ಹ್ಮ್ ಜಳಕ ಬಂದಂದ್ರ ಮುಂದಿಂದೆಲ್ಲ ಬಂದ್. ಗಂಟೆ ಹಿಂಗ
ನಿಮಗೆ ನಾಷ್ಟನೇ ಮಾಡಕ್ ಬರಲ್ಲ.
ಹಿಂಗ ಗಂಟೆ ಸಮೇತ ಸೇಕಿಂಗ್ ಪುಷ್ಪವತಿ, ಸೇಕಿಂಗ್ ಪುಷ್ಪವತಿ. ಗಂಟೆ ಹಿಂಗ್ ಹೊಡಿಯೋದು, ಸೇಕಿಂಗ್ ಪುಷ್ಪವತಿ. ನಾನು ಯಾಕೆ ಹಿಂಗ್ ಮಾಡಾತೀನಿ ಅಂತ ಕೇಳಕ್ ಹೋಗ್ಬೇಡ್ರಿ. ನಮ್ಮ ಮನ್ಯಾಗ ಗಂಟೆ ಹಂಗೆ ಬರ್ಸ್ಯಾರ, ನಂಗೆ ತೋರ್ಸೀನಿ. ಆಕೆ ಯಾಕೆ ಹಿಂಗ್ ಮಾಡಿದ್ಲು, ಈಕೆ ಯಾಕೆ ಹಂಗೆ ಮಾಡಿದ್ಲು, ಇವ್ರೇನು ವಿಡಿಯೋದಾಗ ಹಿಂಗೆ ಮಾಡ್ತಾರ, ಹಂಗೆಲ್ಲ ಅನ್ಕೋಬೇಡ್ರಿ.
ನೀವು
ಏನೋ ಸ್ವಲ್ಪ ಕಾಮಿಡಿ ಮಾಡ್ತೀನಿ ಅಷ್ಟೇ.
ಅಮ್ಮ
ಹ್ಞೂ ಜಳಕ ಮಾಡಪ್ಪ ಫಸ್ಟ್, ಮುಟ್ಟು ಬಣ್ಣ ಸರಿ ಬುರ್ಸ್ ಮನೆಯಲ್ಲಿ. ಮನ್ಯಾಗಿದ್ರೆ ಈ ಕೋತಿ ಈ ಕೆಲಸ ಎಲ್ಲ ಮಾಡ್ತದೆ. ಇದು ಇದು ಕೆಂಪು ಕೋತಿ, ಇದು ಹಿಂಗೆಲ್ಲ ಕಚ್ಚಕ್ ಬರ್ತಾನೆ ನಾಯಿ ಥರ. ಕೋತಿಗೆ ಅನ್ಬೇಕಂದ್ರೆ ಪಟ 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 ಹೊಡಿಬೇಕು ಇದಕ್ಕೆ. ಹ್ಞೂ ಸಾಕು,
ಎಲ್ಲ ಇಲ್ಲಿ ಬಟ್ಟು ಬೇಡ.
ಹ್ಞೂ ಸಾಕು, ಹ್ಞೂ ಸಾಕು, ಜಕ್ಮರ್ಗು ಪಟ್ ಅಂತ.
ನಾನದು ಜಾಕ
ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ ನಾಷ್ಟ ಅದೇನಂತ ಹೇಳಿ
ಏನು ಅದೇ ಇದು ಪಡ್ಡು.
ನಿನ್ಗೆ ಯಾರು ಹೇಳಂತ ಹೇಳಿದ್ರು? ನಾನು ನಮ್ಮ ಫ್ರೆಂಡ್ಸಿಗೆ ತಾನೇ ಕೇಳ್ತಾ ಇದ್ದೆ, ನೀನು ಯಾಕೆ ಹೇಳಿದೆ?
ಕಾಮಿಡಿ
ಕಾಮಿಡಿನೂ ಬೇಡ ಏನು ಬೇಡ, ಹೋಗ.
ಅದೇ ಕೆಲಸ ಇಲ್ಲ.
ಈ ಬರೀ ಇದೆ ನೋಡ್ರಿ ಈಕಿ ಮನ್ಯಾಗಿದ್ರೆ ನನಗೆ ಸಾಕು ಸಾಕಾಗಿ.
ನಾಳೆಗೊಂದು ದಿವಸ.
ಇವಾಗ ಪಡ್ ಮಾಡ್ತಾ ಇದೀನಿ ನೋಡಿ. ಹಿಟ್ಟು ನೈಟ್ ರುಬ್ಬಿಟ್ಟಿದ್ನಲ್ವ, ಪಡ್ ಮಾಡ್ತಾ ಇದ್ದೀನಿ.
ಉಪ್ಪು
ಟೀ ಎಲ್ಲ ಮಾಡಿ ಕುಡ್ದು ಆಯಿತು, ಉಪ್ಪು ಹಾಕಿದ್ದೀನಿ,
ಸೋಡಾ ಕಾಲ
ಸೋಡಾ ಹಾಕಲ್ಲ, ಹೀಗೆ ಮಾಡೋದು.
ಹ್ಞೂ
ಮಸ್ತ್ನಾಗ ಹಿಟ್ಟು ರೆಡಿ ಆಗೈತೆ ನೋಡ್ರಿ ಪಡ್ ಮಾಡಕ್ಕೆ. ಜಾಸ್ತಿ ಮಾಡಲ್ಲ ನಾನು. ಸ್ಪೆಷಲ್ ಅಂತ ಯಾಕೆ ಹೇಳಿದೆ ಅಂದರೆ, ನಾನು ಜಾಸ್ತಿ ಪಡ್ಡು ಇಡ್ಲಿ ದೋಸೆ ಮಾಡಲ್ಲ, ಹಾಗಾಗಿ ಅಪರೂಪಕ್ಕೆ ಒಂದು ಸತಿ ಮಾಡ್ತೀವಿ, ಹಾಗಾಗಿ ನಮಗೆ ಅದು ಸ್ಪೆಷಲ್ ಆಗಿರುತ್ತೆ ಅಷ್ಟೇ.
ಹ್ಞೂ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಪಡ್ ಮಾಡಿದ್ದೀನಿ. ಅಮ್ಮ ತಿಂತಾರಂತೆ, ನಾಷ್ಟ ಮಾಡ್ತಾರಂತೆ, ಅದಕ್ಕೆ ನಾನು ಪಡ್ ಮಾಡಿದೆ. ಅಮ್ಮ ಹೆಂಗಾಗ್ಯಾವ?
ಮೆತ್ತಗೆ ಸ್ಮೂತ್ ಮಸ್ತಾಗ್ಯಾವ ನೋಡಿ, ಎಷ್ಟು ಮೆತ್ತಗೆ ನೋಡ್ರಿ, ಭಾರಿ ಮಸ್ತ್ ಆಗ್ಯಾವ. ನನ್ಗೆ ನನ್ನ ಕೈಯಲ್ಲೇ ನಾನೇ ಮಾಡ್ಕೊಂಡು ತಿಂದು ತಿಂದು ನಂಗೆ ಬೇಜಾರಾಗೈತಿ.
ಹ್ಞೂ
ನಾನೇ ಮಾಡಿ ನನ್ನ ಕೈಯಲ್ಲಿ ನಾನೇ ತಿಂದು ನಂಗೆ ಬೇಜಾರಾಗಿದ್ದಕ್ಕೆ ನನಗೆ ಭಾಗ್ಯ ಇವತ್ತು ಪಡ್ ಮಾಡಿ ಕೊಡಕತ್ತಾಳ. ನಾನು ಪಡ್ಡು ನಾಷ್ಟ ಮಾಡಕತ್ತೀನಿ, ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ ಅಂತ.
ಇಲ್ಲಿ ಚಟ್ನಿ ರೆಡಿ ಆಗ್ಯದ ನೋಡ್ರಿ.
ಇಲ್ಲಿ ಚಟ್ನಿ ರೆಡಿ ಆಗೈತಿ. ಮತ್ತು ಭಾಗ್ಯಾಗ ನಾ ಹೇಳ್ದೆ, ನಾನು ಮಾಡ್ಕೊಡ್ತೀನಿ ಫಸ್ಟ್, ನೀ ತಿಂದ್ಬಿಟ್ಟು ಆಮೇಲೆ ಮಾಡ್ಕೊಡಂತ. ಇಲ್ಲ ನೀವೇ ತಿನ್ರಿ ಫಸ್ಟ್ ಅಂದ್ಲು. ಹಾಗಾಗಿ ಫಸ್ಟು ನಾನು ತಿಂದ್ಬಿಟ್ಟು ಭಾಗ್ಯಗೆ ತಿನ್ನಿಸ್ಬೇಕು. ಫಸ್ಟ್ ಭಾಗ್ಯ ತಿನ್ನಿಸ್ತೀನಿ ಒಂದು ಪಡ್ಡು. ಆ ಮಾಡು
ಆ
ಒಂದು ಪಡ್ಡು ಒಂದೇ ಸತಿ ಬಿಸಿ ಅದ,
ಹ್ಞೂ
ಮಸ್ತಾಗ್ಯಾವ ನೋಡ್ರಿ. ಒಂದು ಪಡ್ಡು ಒಂದೇ ತುತ್ತು ಆತಾವ, ಅಷ್ಟು ಮೆತ್ತಗಾಗ್ಯಾವ ನೋಡ್ರಿ ಈಗ. ಭಾಳ ಮಸ್ತಾಗ್ಯಾವ.
ಹ್ಞೂ ಹ್ಞೂ
ಟೇಸ್ಟ್ ನೋಡ್ತೀನಿ ಫಸ್ಟ್. ನಾನು ಪ್ರತಿ ಸತಿ ಪಡ್ಡು ಮಾಡಿದ ಮೆತ್ತಗೆ ಆತಾವ, ಆದ್ರೆ ಟೇಸ್ಟ್ ಸ್ವಲ್ಪ ಕಮ್ಮಿ ಅನಿಸ್ತಿತ್ತು ನನಗೆ. ಇವತ್ತು ನೋಡ್ತೀನಿ ಹೆಂಗೆ ಅದಾವಂತ.
ಹ್ಞೂ ಹ್ಞೂ ಹೆಂಗಾಗ್ಯದಮ್ಮ?
ಮಸ್ತಾಗೈತೆ
ನೀವು ಮಾಡೋಕ್ಕಿಂತ ಮಸ್ತ ಇಲ್ಲ ನೀವು ಮಾಡೋಷ್ಟೇನಾ?
ಚಟ್ನಿ, ಖಾರ ಖಾರ ಆಗೈತಿ.
ಅಲ್ಲ, ನೀವು ಮಾಡೋಷ್ಟೇನಾ ಇಲ್ಲ ನೀವು ಮಾಡೋಕ್ಕಿಂತ ಮಸ್ತ್ ಆಗ್ಯದ? ಹ್ಞೂ
ಇನ್ನೊಂದು ಸ್ವಲ್ಪ ಇದು ಈ ಥರ ಆಗಬೇಕು.
ಹ್ಞೂ ಹಂಗಂದ್ರೆ ಇನ್ನೊಂದು ಸ್ವಲ್ಪ ಬೇಯಬೇಕು.
ಹ್ಞೂ ಅಂದ್ರೆ ಅದು ಕರಮ್ ಕರಮ್ ಅಂತಲ್ಲ, ಟೇಸ್ಟ್ ಮಸ್ತ್ ಬರ್ತದೆ.
ಹ್ಞೂ
ಪಡ್ಡ ಚಟ್ನಿ ಸೂಪರ್ ಆಗೈತ್ರಿ. ಆದ್ರೆ ಚಟ್ನಿ ಸ್ವಲ್ಪ ಖಾರ ಆಗೈತಿ. ನಾನೇ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಬಿಟ್ಟೆ, ಯಾಕಂದ್ರೆ ಏನೋ ಗೊತ್ತಿಲ್ಲ ಬಾಯಿಗೆ ಅದೊಂದು ಟೇಸ್ಟೇ ಸಿಗ್ತಾ ಇಲ್ಲ ನನಗೆ. ಹಾಗಾಗಿ ಸ್ವಲ್ಪ ಖಾರ ಖಾರ ಆಗಿರಲಿ ಅಂತ ಜಾಸ್ತಿ ಹಾಕಿದ್ದೀನಿ.
ಹ್ಞೂ ಹ್ಞೂ ನೋಡ್ರಿ ನೋಡ್ರಿ ಇಲ್ಲಿ ಅಮ್ಮನ ಪ್ಲೇಟ್ ಖಾಲಿ ಆಯಿತು, ಅದಕ್ಕೆ ಇನ್ನೊಂದು ಇದು ಹಾಕಿದೆ ಪಡ್ಡು. ನೋಡಿ ಎಷ್ಟು ಮಸ್ತ್ ಬಂದವ.
ಮಸ್ತ್ ಮಸ್ತ್ ಆಗ್ಯಾವ ನೋಡ್ರಿ, ಮಸ್ತ್ ಮಸ್ತ್ ಮಸ್ತ್. ಇನ್ನೊಂದು ಸ್ವಲ್ಪ ಬೇಯಬೇಕು.
ಇದು ಬೇದವ್ ನೋಡಿ ಸೆಂಟ್ರ್ನಾಗಿರೋ.
ಹ್ಞೂ ಯಾರೆಲ್ಲ ಈ ರೀತಿ ನೀವು ಮಕ್ಕಳ ಕೈಲೇ ಮಾಡ್ಕೊಂಡು ತಿಂದಿರಿ ಕಮೆಂಟ್ ಮಾಡಿರಿ ನೋಡೋಣ.
ಹೌದ್ರಿ, ನನಗೋಸ್ಕರ ಒಂದು ಲೈಕ್ ಮಾಡ್ರಿ, ನನಗೋಸ್ಕರ ಲೈಕ್ ಮಾಡ್ರಿ, ನನಗೋಸ್ಕರ ನೋಡ್ರಿ. ಎಷ್ಟು
ಪುಣ್ಯ ಮಾಡಿರ್ಬೇಕ್ರಿ ಹೆಣ್ಮಕ್ಳು ಪಡಿಯೋಕ್ಕೂ. ಗಂಡ್ಮಕ್ಳಕ್ಕಿಂತ ಹೆಣ್ಮಕ್ಳೇ ಬೆಟ್ರು. ಗಂಡ್ಮಕ್ಳು ಯಾವಾಗ ಹೆಂಗೆ ಉಲ್ಟಾ ಹೊಡಿತಾವ ಗೊತ್ತಾಗಲ್ಲ, ಆದರೆ ಹೆಣ್ಮಕ್ಳು ಯಾವಾಗಲೂ ಒಂದೇ ಥರ ಇರ್ತಾರೆ ಅಲ್ವಾ? ಹೆಣ್ಮಕ್ಳು ಹುಟ್ಟಿದ್ಗಣ್ಣ ಕೆಲವೊಬ್ರು ಹೇಳ್ತಾರೆ ಅಯ್ಯೋ ಹೆಣ್ಣು ಹುಟ್ಬಿಡ್ತಾ ಅಂತ. ಗೊತ್ತಿಲ್ಲ ಅವ್ರಿಗೆ ಮನೆ ಮಹಾಲಕ್ಷ್ಮಿ ಅಂತ ಹೆಣ್ಮಕ್ಳು. ಯಾವತ್ತು ಹೆಣ್ಮಕ್ಳು ಹುಟ್ಟಿದ ತಕ್ಷಣ ಅಯ್ಯೋ ಅನ್ಬೇಡಿ, ಪಾಪ ಅವ್ರ ಜೀವನ ಪೂರ್ತಿ ಅಯ್ಯೋ ಅನ್ನಿಸ್ಕೊಂಡೇ ಬದುಕ್ತಾರೆ. ಹೆಣ್ಮಕ್ಳು ಯಾವಾಗ ಹುಟ್ಟುತ್ತಾರೋ ಅವಾಗ ಖುಷಿಯಿಂದ ಮಕ್ಕಳನ್ನ ಸ್ವಾಗತ ಮಾಡ್ಕೊಳ್ರಿ. ಅವಾಗ ಆ ಮಕ್ಕಳು ಕೂಡ ಖುಷಿಯಿಂದ ಜೀವನ ಮಾಡ್ತಾರೆ ಮುಂದಕ್ಕೆ ಬೆಳೆದು ದೊಡ್ಡವರಾದ್ಮೇಲೆ. ನೀವೇನಾದರೂ ಹುಟ್ಟಿದ ತಕ್ಷಣ ಅಯ್ಯೋ ಅಂದ್ಬಿಟ್ರೆ ಮಕ್ಕಳು ಜೀವನ ಪೂರ್ತಿ ಅಯ್ಯೋ ಅಂದ್ಕೊಂಡೇ ಬದುಕ್ತವೆ ಅವು.
ಇನ್ನೂ ಬೇಕಿಲ್ಲ ಇಬ್ರು. ಸಾಕಲ್ಲ, ಎಷ್ಟು ಬೇಕು?
ಇನ್ನೂ ಸ್ವಲ್ಪ ಬೇಯಬೇಕದು.
ಬಾಯ್ ಬಾಯ್ ಬಾಯ್.
ನೋಡಿ ಪಡ್ಡು ನೋಡಿ ಎಷ್ಟು ಸೂಪರಾಗಿದೆ. ಓಕೆ ಫ್ರೆಂಡ್ಸ್, ಆಮೇಲೆ ನಾವು ಪಡ್ಡು ಮಾಡಿ ನಾನು ತಿಂದ್ಬಿಟ್ಟು ಆಮೇಲೆ ಪಡ್ಡು ಭಾಗ್ಯನ ಮಾಡಿ ಕೊಡ್ತೀನಿ. ಆಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ನಾವು ಇವತ್ತೆಲ್ಲೋ ಹೋಗೋಣ ಅಂದ್ಕೊಂಡ್ವಿ, ಆದರೆ ಹೋಗೋಕ್ಕಾಗಲಿಲ್ಲ. ಗೊತ್ತಿಲ್ಲ, ನೋಡೋಣ ಸಾಯಂಕಾಲ ಬೇರೆ ಎಲ್ಲಾದರೂ ಹೋಗೋಕ್ಕಾಗತ್ತಾ ಅಂತ.
ಅಮ್ಮ ಸಾಯಂಕಾಲ ಪಾರ್ಕಿಗೆ ಇಲ್ಲಾಂದ್ರೆ ಇದಕ್ಕೆ
ಅದಕ್ಕೆ ನೋಡೋಣ ಸಾಯಂಕಾಲ ಏನಾಗುತ್ತೆ ಅಂತ.
ಇಲ್ಲ ಎಚ್ ಎಸ್ ಆರ್ ಲೇಔಟ್ನಾಗ.
ಓಕೆ, ನಿಮಗೆ ನಾಷ್ಟ ಮಾಡಿ ಮತ್ತೆ ನಾವು ಆಮೇಲೆ ಸಿಗ್ತೀನಿ.
ಏನ್ ಮಾಡ್ತಿದ್ದೀರಾ ಅಮ್ಮ?
ಬಟ್ಟೆ ಹಾಕ್ತಾಯಿದ್ದೀನಿ. ಹ್ಞೂ, ನೀನೇನು ಮಾಡಿದೆ ಇಷ್ಟೊತ್ತು?
ನೀವು ಏನ್ ಮಾಡಿದ್ರಿ ನಾನು ಅದೇ ಮಾತಿ.
ನಾನು ಇಷ್ಟೊತ್ತು ವಿಡಿಯೋ ಅಪ್ಲೋಡ್ ಮಾಡಿದೆ, ನೀನೇನು ಮಾಡಿದೆ? ಟಿ ವಿ ನೋಡ್ದೆ? ಬಿಗ್ ಬಾಸ್
ನಾನು ಬಿಗ್ ಬಾಸ್ ನೋಡೇ ಇಲ್ವಲ್ಲ.
ಇಷ್ಟೊತ್ತು ನೋಡ್ದಲ್ಲ ಮರಿ.
ನಾನು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಅಷ್ಟೇ ನೋಡ್ತೀನಿ ನಾನು. ಹ್ಞೂ
ಬಟ್ಟೆ ಹಾಕ್ತಾಯಿದ್ದೀನಿ ಮಿಷಿನ್ಗೆ. ಬಟ್ಟೆ ಹಾಕಿ ಏನು ಮಾಡೋದು
ಆಚೆ ಹೋಗೋಣ.
ಈಗ ಮಧ್ಯಾಹ್ನ ಹನ್ನೆರಡು ಗಂಟೆಗೆ?
ಹ್ಞೂ
ಬೇಡಮ್ಮ, ದೆವ್ವ ಬರ್ತಾವೆ, ನನಗೆ ಭಯ.
ರಾತ್ರಿ ರಾತ್ರಿ ಹನ್ನೊಂದು ಗಂಟೆಗೆ ಬರ್ತಾವ ಅಂತ ಕೇಳಿ ನಿಜ ಅದು ಮತ್ತೆ.
ನನಗೆ ರಾತ್ರಿ ಭಯ ಬರಲ್ಲ, ಹಗಲೊತ್ತು ಭಯ ಬರುತ್ತೆ.
ಯಾಕೆ?
ಹಗಲೊತ್ತು ದೆವ್ವ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಅದಕ್ಕೆ
ಓಹೋ, ರಾತ್ರಿ ಏನು ಪಾಚ್ಕೊಂಡಿರ್ತಾವ?
ರಾತ್ರಿ ಪಾಚ್ಕೊಂಡಿರುತ್ತೆ. ನನಗೆ ಯಾವಾಗಲೂ ಇದು ಈ ಇದು ಹಾಕಿ ಹಿಂಗೆ ಇದು ಮುಚ್ಚಿಬಿಡೋದು, ಇದು ನೆತ್ತಿ ಇರಲ್ಲ, ಇದು ಹಿಂಗೆ ಹಾಕೋದು. ಇವಾಗ ನೀನು ಎತ್ತಿಲ್ಲ ಅಂದ್ರೆ ಹಾಗೆ ಬಿಟ್ಬಿಡ್ತಿದ್ದೆ ನಾನು.
ನೀವು ಯಾವಾಗಲೂ ಮರು ಜಾಸ್ತಿ.
ಹ್ಞೂ
ಅಮ್ಮ, ಯಾರು ಬರಲ್ವ ಆಟ ಆಡಕ್ಕೆ?
ಗೊತ್ತಿಲ್ಲ ಏನು ಮಾಡ್ತಾರೋ. ನೀನು ಆಟ ಆಡು ಹೋಗು.
ಏನ್ ಏನು ಆಟ ಆಡ್ಲಿ ಒಬ್ಳೆ?
ಚಿಣದಾಂಡ, ಗೋಲಿ, ಗಿಡಮಂಗ್ಯ, ಖೋಖೋ.
ಚಿಣದಾಂಡ್ ಅಲ್ಲ ಅಲ್ಲ, ಚಿಣದಾಂಡಲಕ್ಕೆ ಒಬ್ ಇನ್ನೊಬ್ರು ಬೇಕು.
ಹ್ಞೂ
ಚಿಣದಾಂಡಲಕ್ಕ ಇನ್ನೊಬ್ರು ಬೇಕು.
ಹ್ಞೂ ಯಾರು ಫ್ರೀ ಇಲ್ಲ, ಗೋ.
ಎಲ್ಲಿಗೆ ಗೋ ಮಾಡ್ಲಿ?
ನೋಡ್ರಿ, ಭಾಗ್ಯ ಜಿಪ್ರಿ ಬಿಟ್ಕೊಂಡು ಏನು ಮಾಡಾತ. ತಲೆ ದಿಕ್ಕೋಬೇಕಿಲ್ಲ? ಏನು ನೋಡಾಕತ್ತಿ? ಅಯ್ಯೇ, ಬಾ, ತಲೆಗೆ ತಿನ್ ಬಾ. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ ಫ್ರೆಂಡ್ಸ್. ಏನು ಮಾಡೋದು, ಕೆಲಸನೇ ಏನೂ ಇಲ್ಲ, ಬೇಜಾರಾಗ್ತಾಯಿದೆ, ತುಂಬ ಬೇಜಾರಾಗ್ತಾಯಿದೆ. ಫಸ್ಟೇ ಏನೋ ಬೇಜಾರಲ್ಲಿದ್ದೀನಿ, ಕೆಲಸ ಇಲ್ಲ ಕೈಯಲ್ಲಿ, ಇನ್ನೂ ತುಂಬ ಬೇಜಾರಾಗ್ತಾಯಿದೆ. ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ರಾಗಿ ಇದೆ, ಬಿಸಿಲಿಗೆ ಹಾಕಬೇಕು. ಅಕ್ಕಿ ನೆನೆಸಿದ್ದೀನಿ, ಅಕ್ಕಿ ಅದನ್ನು ತೆಗೆದು ಬಿಸಿಲಿಗೆ ಹಾಕಬೇಕು. ಬಿಸಿಲೇ ಬರ್ತಾಯಿಲ್ಲ ನೋಡಿ, ಬಿಸಿಲಿಲ್ಲ ಮೋಡ. ಓಕೆ ಫ್ರೆಂಡ್ಸ್, ಇವತ್ತು ನೋಡಿ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.